ಹಾಡು.
तो माजरत चाहते हैं, आपको हमने तकलीफ़ दिया। हम दावणगेरे तंजीमुल मुस्लिमीन फंड एसोसिएशन के सदर जनाब शेख दादा पीर साहब के साथ आपको दावत देने के लिए आए हैं। जो आने वाले मंगल के दिन जो एमपी इलेक्शन होने जा रहा है, उस एमपी इलेक्शन के वोट करने के तासीर से आपसे बात करने के लिए आए हैं। आपसे गुजार अदबन गुजारिश करते हैं कि मंगल के दिन सुबह को सात बजे से लेकर जो पाँच बजे तक इलेक्शन होने वाला है, आपके पड़ोसियों में आसपास दोस्तों को सबको बुलाकर अपना हक, वोट का हक दीजिए। ಸೊ ದಯಮಾಡಿ ತಾವೆಲ್ಲರೂ ತಮ್ಮ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಬಂಧು ಬಳಗದವರು, ಮಿತ್ರರು, ಅಕ್ಕಪ ಅಕ್ಕಪಕ್ಕದಲ್ಲಿರುವಂಥ ನೆರೆಹೊರೆಯವರಿಗೆ ತಿಳಿಸಿ ಕೂಡಲೇ ಬೇಗನೆ ಎಲ್ಲರೂ ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸಲು ಪ್ರೇರಿಸಬೇಕೆಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ವಾತಾವರಣ ಸರಿಯಿಲ್ಲದೆ ಇರುವುದರಿಂದ ತಮ್ಮ ಮತವನ್ನು ಹಂಚಿಕೆಯಾಗದೆ ಎಲ್ಲರೂ ಒಗ್ಗಟ್ಟಾಗಿ ಮತದಾನ ಮಾಡಬೇಕೆಂದು ನಮ್ಮ ಅಧ್ಯಕ್ಷರು ಮತ್ತು ಕಮಿಟಿಯವರ ಜೊತೆ ನಿಮ್ಮನ್ನು ಮನವಿ ಮಾಡಿಕೊಳ್ಳಲು ಬಂದಿದ್ದೇವೆ. ಧನ್ಯವಾದಗಳು.
ರಹಮತುಲ್ಲಾಹಿ ಬರಕಾತವು. ತಾವೆಲ್ಲರೂ ತಿಳಿದಂಗೆ ಮುಂಬರುವ ದಿನಾಂಕ ಏಳರಂದು ಮಂಗಳವಾರ ದಿನ ಏನು ಲೋಕಸಭೆಯ ಚುನಾವಣೆ ನಡೆಯಲಿದೆ. ಆದ ಕಾರಣ ನಾವು ತಂಜೀಮುಲ್ ಮುಸ್ಲಿಮೀನ್ ಫೌಂಡೇಶನ್ ದಾವಣಗೆರೆ ವತಿಯಿಂದ ನಿಮ್ಮ ಅರಸೀಕೆರೆಯ ಎಲ್ಲ ಜನರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಆವತ್ತಿನ ದಿವಸ ಮತದಾನ ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು, ಯಾವ ಥರ ಮಾಡಬೇಕಂತೇಳಿ ನಿಮಗೆ ಅರಿವು ಮೂಡಿಸಲಿಕ್ಕೆ ನಾವು ಬಂದಿದ್ದೀವಿ. ದಯವಿಟ್ಟು ನೀವು ಅರಸೀಕೆರೆಯ ಜನ ಎಲ್ಲರೂ ಅವತ್ತಿನ ದಿನ ಹಬ್ಬದ ದಿನ ಎಂದು ಆಚರಣೆ ಮಾಡಿ ಮತದಾನ ಮಾಡಬೇಕೆಂದು ದಾವಣಗೆರೆ ತಂಜೀಮುಲ್ ಮುಸ್ಲಿಮೀನ್ ಫಂಡ್ ಅಸೋಸಿಯೇಷನ್ ಕಡೆಯಿಂದ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಅರಸೀಕೆರೆ ಗ್ರಾಮಕ್ಕೆ ದಾವಣಗೆರೆ ತಂಜೀಮ್ ಕಮಿಟಿಯಿಂದ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತದಾನದ ಬಗ್ಗೆ ಜಾಗೃತಿ ಮೂಡಿಸಲಿಕ್ಕೆ ನಮ್ಮ ಮುಸ್ಲಿಂ ಸಮಾಜ ಎಷ್ಟೊಂದು ಒಂದು ಜಾಗೃತಿ ವಹಿಸಿ ನಮ್ಮ ಸಣ್ಣ ಸಣ್ಣ ಗ್ರಾಮಗಳಿಗೂ ಭೇಟಿ ಕೊಡ್ತಾ ಇರೋದು ನಮ್ಮ ಜಿಲ್ಲಾ ತಂಜೀಮ್ ಕಮಿಟಿಗೆ ನಮ್ಮ ಅರಸೀಕೆರೆ ಪರವಾಗಿ ನಿಮಗೆ ನೂರು ನೂರು ಕೋಟಿ ಧನ್ಯವಾದಗಳನ್ನು ಹೇಳ್ತೇವೆ. ಯಾಕಂದರೆ ಮ ಮತ ಮುತ್ತದ ಹಬ್ಬ ನಮ್ಮ ಹೆಂಗೆ ಬಕ್ರೀದ್ ಹಬ್ಬ, ರಂಜಾನ್ ಹಬ್ಬ ಮಾಡ್ತೇವೆ, ಅದಕ್ಕಿಂತ ಮಿಗಿಲಾದ ಹಬ್ಬ ಅಂದರೆ ಪ್ರಜಾಪ್ರಭುತ್ವದ ಹಬ್ಬ ಇದು. ಈ ಪ್ರಜಾಪ್ರಭುತ್ವದ ಹಬ್ಬವನ್ನು ನೀವು ವಿಜೃಂಭಣೆಯಿಂದ ಮಾಡಿ ನಿಮಗೆ ಮನವರಿಕೆ ಮಾಡಲಿಕ್ಕೆ ಮತದಾನದ ಹಕ್ಕನ್ನು ನೀವು ನಿಮ್ಮ ಹಕ್ಕು ಚಲಾಯಿಸ್ರಿ ಅಂತ ಹೇಳಲಿಕ್ಕೆ ಬಂದಿರತಕ್ಕಂಥ ನಮ್ಮ ಕಮಿಟಿಯ ಎಲ್ಲ ತಂಜುಮ್ ಕಮಿಟಿಯ ಸದಸ್ಯರು, ಅಧ್ಯಕ್ಷರು, ಬಳಗದವರಿಗೆ ನನ್ನ ವೈಯಕ್ತಿಕವಾಗಿಯೂ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತದಾನ ಮತದಾನ ಅನ್ನೋದು ಐತಲ್ಲ, ಇವತ್ತು ನಾವು ಒಂದು ಓಟು ನಾವು ಒಂದು ಓಟ್ ಅಂತೇವೆ ಅಷ್ಟೇ. ನಮ್ಮ ಒಂದು ಓಟಿನಿಂದನೇ ಎಂ ಪಿ ಆಗ್ತಾರ, ಎಮ್ ಎಲ್ ಎ ಆಗ್ತಾರ, ಗ್ರಾಮ ಪಂಚಾಯತಿ ಸದಸ್ಯರಾಗ್ತಾರ, ತಾಲೂಕ್ ಪಂಚಾಯತಿ ಸದಸ್ಯರಾಗ್ತಾರ, ಎಂ ಪಿ ಆಗ್ತಾರೆ. ಇವತ್ತು ಒಂದು ಓಟು ಅಂತ ನಾವು ಯಾರೂ ಅಲ್ಗಳಿಬಾರ್ದು. ನಮ್ಮ ಹಕ್ಕನ್ನು ನಾವು ಪ್ರತಿಯೊಬ್ಬರು ನಮ್ಮ ಊರಿನಲ್ಲಿ ನಮ್ಮ ಎಲ್ಲ ಕಮಿಟಿಯವರು ಹಾಗೂ ನಮ್ಮ ಮುಸ್ಲಿಂ ಸಮಾಜದ ಗ್ರಾಮಸ್ಥರು ವಾಲಂಟ್ರಿಯಾಗಿ ಬೆಳಗ್ಗೆ ಆರು ಗಂಟೆಗೆ ನಮಾಜಿ, ಐದು ಗಂಟೆ ಐದುವರೆಗೆ ನಮಾಜಿ ಮಾಡ್ಕೊಂಡು ನಮ್ಮ ಹಕ್ಕನ್ನು ಮೊದಲೇ ನಾವು ಚಲಾಯಿಸಕ್ಕೆ ಹೋಗೋಣ ಅಂತೇಳಿ ನಮ್ಮ ಎಲ್ಲ ನಮ್ಮ ಅರಸೀಕೆರೆ ಬಾಂಧವರಿಗೂ ನಾನು ನಾ ನಿಮ್ಮೆಲ್ಲರಿಗೂ ಪರವಾಗಿ ನಮ್ಮ ಅರಸೀಕೆರೆ ಗ್ರಾಮದವರಿಗೂ ಕೇಳ್ಕೊಳ್ತೇನೆ. ಅದೇ ರೀತಿ ಈ ಪ್ರಜಾಪ್ರಭುತ್ವದ ಹಬ್ಬವನ್ನು ಅವತ್ತು ವಿಜೃಂಭಣೆಯಿಂದ ಮಾಡಿ ನಮ್ಮ ಹಕ್ಕನ್ನು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಚಲಾಯಿಸ್ಬೇಕಂತ ನಮ್ಮ ಕಮ್ ತಂಜುಮ್ ಕಮಿಟಿಯವರು ಭಾಳ ಶ್ರಮ ಪಡ್ತಾ ಇದ್ದಾರೆ ದಾವಣಗೆರೆ ಜಿಲ್ಲೆಯಾದ್ಯಂತ. ಅದಕ್ಕೋಸ್ಕರ ನಾವೆಲ್ಲರೂ ಒಗ್ಗಟ್ಟಿನಿಂದ ಇವತ್ತು ಕಾಂಗ್ರೆಸ್ಗೆ ಮತ ಕೊಡಬೇಕು ಅನಿವಾರ್ಯ. ಯಾಕಂದ್ರೆ ಇವತ್ತು ನಾವು ಕಾಂಗ್ರೆಸ್ಗೆ ಮತ ಕೊಡದೇ ಇದ್ದರೆ ನಮ್ಮ ಸಮಾಜದ ಬಗ್ಗೆ ಇಡೀ ದೇಶದ ತುಂಬ ಏನು ಗೂಬೆಗಳು ಒರೆಸ್ತಾ ಇದಾರೆ ಅನ್ನೋದು ತಮಗೆಲ್ಲರಿಗೂ ತಿಳಿದ ವಿಷಯ. ಅದೇ ರೀತಿ ಆ ಒಂದು ವಿಷಯಕ್ಕಾಗಲಿ ನಾವು ಇವತ್ತು ಮುಸ್ಲಿಂ ಸಮಾಜದ ಬಂಧುಗಳು ನಾವು ಕಾಂಗ್ರೆಸ್ಗೆ ಮತ ಕೊಡಬೇಕು. ಅದು ಎಸ್ಪೆಷಲಿ ಈ ಮುಸ್ಲಿಂ ಸಮಾಜನ ಕಾಪಾಡ್ತೈತಿ ಕಾಂಗ್ರೆಸ್ ಪಕ್ಷ ಅನ್ನೋ ಒಂದು ಬ್ರ ಒಂದು ವಿಶ್ವಾಸ ಇಟ್ಕೊಂಡು ನಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಟ್ಟು ಕೊಡಿಸಿ ನಿಮ್ಮೆಲ್ಲರಿಗೂ ನಾವು ಬಂದಿರತಕ್ಕಂಥವ್ರೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ನಮ್ಮೂರಿಂದ ನಮ್ಮ ಮುಸ್ಲಿಂ ಸಮಾಜದಿಂದ ಎಲ್ಲ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡ್ತೇವೆ. ನಿಮಗೆಲ್ಲರಿಗೂ ಧನ್ಯವಾದಗಳು.
ಅವರಿಗೆ ಮತ್ತು ಇಲ್ಲಿ ನೆರೆದಿದ್ದ ನಮ್ಮ ಎಲ್ಲ ಮಿತ್ರರಿಗೆ ತ- ತಂಜೀಮ್ ಕಮಿಟಿ ಪರವಾಗಿ, ಅಧ್ಯಕ್ಷರ ಪರವಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಮತ್ತೊಂದು ವಿಷಯ, ತಾವು ಮತದಾನ ಮಾಡೋಕ್ಕೆ ಹೋಗುವಾಗ ನಿಮಗೆ ಒಂದು ಸ್ಲಿಪ್ ಏನು ಸಿಗುತ್ತಲ್ಲ, ಮತದಾನ ಮಾಡಿದ ನಂತರ ಆ ಸ್ಲಿಪ್ಪನ್ನು ಜೋಪಾನವಾಗಿ ಇಡಿ. ಕಾರಣ ಈ ಎನ್ ಆರ್ ಸಿ ಮತ್ತು ಏನು ಸಿ ಎ ಬರ್ತಾ ಇದೆ, ಅದಕ್ಕೆ ಮುಂಬರುವ ದಿನಗಳಲ್ಲಿ ಅದು ನಿಮಗೆ ಸಹಕಾರಿಯಾಗುತ್ತೆ. ಆ ಸ್ಲಿಪ್ ಒಂದು ಜೋಪಾನವಾಗಿ ಇಡಬೇಕೆಂದು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. Thank you.